Belur taluk ಆಡಳಿತ ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಬೇಲೂರು ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ, ಯಾವುದೇ ಹೋರಾಟ ನಡೆಸುವ ಮೊದಲು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹೇಳುವಂತೆ ಶಿಕ್ಷಿತರಾಗಿ, ಸಂಘಟಿತರಾಗಿ ಬಳಿಕ ಹೋರಾಟ ನಡೆಸುವ ಮನೋಭಾವನೆ ಬೆಳೆಸಿಕೊಳ್ಳಿ. ಹಾಗೆ ಸರ್ಕಾರ ಬುಡಕಟ್ಟು ಜನಾಂಗಕ್ಕೆ ನೀಡುವ ಸೌಲಭ್ಯಗಳನ್ನು ಆಯಾ ಮುಖಂಡರು ಸಮುದಾಯಕ್ಕೆ ತಿಳಿಸುವ ಕೆಲಸ ಮಾಡಬೇಕು. ಮಹರ್ಷಿ ವಾಲ್ಮೀಕಿ ರಚಿಸಿದ ಮಹಾಕಾವ್ಯ ರಾಮಾಯಣ ಇಡೀ ಜಗತ್ತಿನಲ್ಲಿ ಖ್ಯಾತಿ ಪಡೆದಿದೆ. ಮಹಾಕಾವ್ಯ ರಚಿಸಿ ಜಗತ್ತಿಗೆ ನೀಡಿದ ವಾಲ್ಮೀಕಿ ಸಮುದಾಯ ಸರ್ಕಾರದ ಸವಲತ್ತುಗಳನ್ನು ಸದ್ಬಳಕೆ ಮಾಡಿಕೊಂಡ್ರೆ ಮಾತ್ರ ಇಂತಹ ಜಯಂತಿಗೆ ಅರ್ಥ ಬರುತ್ತೆ ಅಂತ ಕರೆ ನೀಡಿದ್ರು. ತಾಲೂಕು ವಾಲ್ಮೀಕಿ ಸಮುದಾಯದ ಅಧ್ಯಕ್ಷ ಮಧು ನಾಯಕ್ ಮಾತನಾಡಿ, ಈ ದಿನ ವಾಲ್ಮೀಕಿಯವರ ರೂಪಾಂತರ, ಕರುಣೆ ಮತ್ತು ಭಕ್ತಿಯ ತತ್ವಗಳನ್ನು ಸ್ಮರಿಸಲಾಗುತ್ತೆ. ಆಚರಣೆಗಳಲ್ಲಿ ಶೋಭಾಯಾತ್ರೆಗಳು, ಭಕ್ತಿಗೀತೆಗಳು ಹಾಗೂ ರಾಮಾಯಣ ಪಠಣ ಸೇರಿದ್ದು, ಸರ್ಕಾರ ಈ ನಿಟ್ಟಿನಲ್ಲಿ ಹೆಚ್ಚಿನ ಕಾರ್ಯ ನಡೆಸಲು ಸಮುದಾಯದ ಅಭಿವೃದ್ಧಿಗೂ ಸಹಕಾರ ನೀಡಲಿ ಅಂತ ತಿಳಿಸಿದರು. ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ ಮಾತನಾಡಿ, ವಾಲ್ಮೀಕಿ ಸಮುದಾಯ ಇಂದಿಗೂ ಸಂಕಷ್ಟ ಪರಿಸ್ಥಿತಿಯಲ್ಲಿದೆ. ವಾಲ್ಮೀಕಿ ಬಗ್ಗೆ ಪಟ್ಟಭದ್ರರು ದಂತಕಥೆಗಳನ್ನೇ ನೈಜತೆ ಅಂತ ಬಿಂಬಿಸಿದ ಕಾರಣದಿಂದ ಸಣ್ಣ ಸಣ್ಣ ಸಮುದಾಯದ ಮುಖ್ಯವಾಹಿನಿಗೆ ಬರ್ತಾ ಇಲ್ಲ. ಆಧುನಿಕ ಕಾಲಘಟ್ಟದಲ್ಲಿ ಇಂದಿಗೂ ಸಂವಿಧಾನ ರಚಿಸಿದ ಅಂಬೇಡ್ಕರ್ ಅವರನ್ನ ಒಪ್ಪುವ ಮನಸ್ಥಿತಿ ಕೆಲವರಲ್ಲಿ ಇಲ್ಲದಾಗಿದೆ. ಸರ್ಕಾರ ಮಹಾನ್ ಪುರುಷರ ಜಯಂತಿಗಳನ್ನ ಆಚರಿಸುತ್ತಿರುವುದು ನಿಜಕ್ಕೂ ಸ್ವಾಗತವೇ ಅಂತ ತಿಳಿಸಿದರು.
ಆ, ವ್ಯಕ್ತಿ ಬದಲಾಗಿ ರಾಮಾಯಣ ಅಂತ ಮಹಾಕಾವ್ಯನೇ ಬರೆದಿದಾರ ಅಂತಂದ್ರೆ ನಾವೇ ಬದಲಾಗಕ್ಕೆ ಸಾಧ್ಯ ಇಲ್ಲ ಹ? ಅಂತ ನಾವು ಪ್ರಶ್ನಿಸ್ಕೋಬೇಕು. ನಾವು ಈ ಜಯಂತಿನ ಆಚರಿಸ್ತೀವಲ್ಲ, ಇದು ಉದ್ದೇಶ ಓನ್ಲಿ ನಾವು ದೀಪ ಬೆಳಗಿಸಿದೀವಿ ಅಥವಾ ಮಾಲೆ ಹಾಕಿದೀವಿ, ಇದು ಇಷ್ಟಕ್ಕೆ ಸೀಮಿತ ಆಗಿ ಮಾಡೋದಲ್ಲ. ಆ, ಆ ಮಹಾನ್ ವ್ಯಕ್ತಿಗಳ ಗುಣಗಳನ್ನ ನಾವು ನಮ್ಮ ಬಾಳ್ವೆಯಲ್ಲಿ ಅಳವಡಿಸ್ಕೋಬೇಕು. ಈಗ ನನ್ನ ಆಫೀಸ್ ಬರ್ತಾರೆ, ಇಲ್ಲ ಸರ್ ನಾನು ಬಡವ, ನಾನು ಆ ನಮ್ಮ ಕಲ್ಚರ್ ಹಿಂಗ್ ಬಂತು, ಅದು ಹಿಂದೆ ನಮ್ದು ಪೂರ್ವಾಶ್ರಮ ಏನೇ ಇದ್ರು ನಾವು ಯಾವುದೇ ಸಮಯದಲ್ಲಿ ಬದಲಾಗೋಕೆ ಸಾಧ್ಯ ಇದೆ ಅಂತ ವಾಲ್ಮೀಕಿ ಮಹರ್ಷಿಗಳಿಂದ ಕಲಿಬಹುದು. ಇದು ಒಂದು ಪಾಯಿಂಟ್ ಆಯ್ತು. ಇನ್ನು ಎರಡನೇ ಪಾಯಿಂಟು.
ಇಲಾಖೆಯ ಅಧಿಕಾರಿಗಳೇ, ಸಮುದಾಯದ ಮುಖಂಡರೇ, ವಿದ್ಯಾರ್ಥಿಗಳೇ, ಪ್ರೀತಿಯ ಪತ್ರಿಕಾ ಸನ್ಮಿತ್ರರೇ, ಈಗಾಗಲೇ ಔಪಚಾರಿಕವಾಗಿ ಏನು ಮಹರ್ಷಿ ವಾಲ್ಮೀಕಿಯ ದಂತಕಥೆಯನ್ನು ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಪ್ರಾಯಶಃ ಎಲ್ಲೋ ಒಂದು ಕಾಲಘಟ್ಟದಲ್ಲಿ ವಾಲ್ಮೀಕಿಯಂತಹ ಒಂದು ಶೂದ್ರ ಜನಾಂಗದಲ್ಲಿ ಹುಟ್ಟಿದಂಥ ವ್ಯಕ್ತಿಯನ್ನ ಆತನನ್ನ ಮೇಧಾವಿ ಅನ್ನೋದು ಬದಲು ಕಳ್ಳ ಅಂತ ಕರೆಯೋದು ಅತ್ಯಂತ ಅವಮಾನಕರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಕಥೆಯನ್ನು ನಾವು ಯಾರು ಕೂಡ ನಂಬಾರ್ದು. ರತ್ನಾಕರ ಅಂತ ಹೇಳಿ ಇಟ್ಟಿದ್ದೇ ತಪ್ಪು. ಇದು ಒಂಥರ ಕಲಬೆರಕೆಯಲ್ಲಿ ಬಂದಂಥ ಕಥೆಗಳು ಇವೆಲ್ಲವ. ಮೂಲತಃ ವಾಲ್ಮೀಕಿ ರಾಜವಂಶಕ್ಕೆ ಸೇರಿದಂಥವನು, ಆತ ವಿದ್ವತ್ವ ಹೊಂದಿದ್ದ, ಆತನಿಗೆ ಸಕಲ ಪಾಂಡಿತ್ಯ ಗೊತ್ತಿದ್ದ ಕಾರಣಕ್ಕಾಗಿ ಇಪ್ಪತ್ನಾಲ್ಕು ಸಾವಿರ ವಚನ ಶ್ಲೋಕಗಳನ್ನು ಬರೀಲಿಕ್ಕಾಗಿತ್ತೆ ಹೊರತು ಒಬ್ಬ ಕಳ್ಳನಿಗೆ ಏಕಾಏಕಿ ಶಿಕ್ಷಣವನ್ನು ಕೊಟ್ಟರು ಬರೀತಾನೆ ಅನ್ನೋದು ನಂಬಕ್ಲಿಕ್ಕೆ ಆಗ್ತಿತ್ತ ಈ ಸಮುದಾಯ. ಆದ್ರಿಂದ ಯಾವತ್ತೂ ಕೂಡ ಈ ಪಟ್ಟಭದ್ರರು ಏನ್ ಮಾಡಿದ್ದಾರೆ ಅಂತಂದ್ರೆ ಇವತ್ತು ಕೂಡ ಆರಕ್ಷಣಕ್ಕೆ ಆಗ್ತಿಲ್ಲ. ಅಂಬೇಡ್ಕರ್ನ ಇವತ್ತು ಕೂಡ ಸಂವಿಧಾನ ಬರ್ತಾರೆ ಅನ್ನೋದು ಆರಕ್ಷಣಕ್ಕೆ ಆಗ್ತಿಲ್ಲ ಅವ್ರ ಕೈಲಿ. ಅಂಬೇಡ್ಕರ್ ಸಂವಿಧಾನ ಬರ್ತಾನೆ ಅಂತ ಹೇಳೋದನ್ನ ಅವ್ರು ಇನ್ನೂ ಆರಕ್ಷಣಕ್ಕೆ ಆಗ್ತಿಲ್ಲ. ಆ ಮಟ್ಟದ ಸ್ಥಿತಿಯಲ್ಲಿರುವಂತಹ ಸಂದರ್ಭದಲ್ಲಿ ಯಾವುದೋ ಒಂದು ನ್ಯಾಲ್ಗಿಗೆ ಇಟ್ಟಿದ್ಕೂಳೆ, ಕಾಳಿದಾಸನಿಗೆ ನ್ಯಾಲ್ಗಿಗೆ ಇಟ್ಟಿದ್ಕೂಳೆ ಆತನಿಗೆ ಸಾಹಿತ್ಯ ಬಂತು ಅಂತಲ್ಲ. ಇದು ಇವೆಲ್ಲವೂ ಕೂಡ ಪಟ್ಟಭದ್ರರು ಮಾಡಿರುವಂತಹ ಒಂದು ನೀತಿಗಳು. ಹಿಂದೆ ಬೇಕಾದಷ್ಟು ಜನ ಶೂದ್ರರಲ್ಲೂ ಕೂಡ ವಿದ್ವತ್ವವನ್ನು ಹೊಂದಿದ್ರು. ಹನ್ನೆರಡನೇ ಶತಮಾನದಲ್ಲಿ ಏಳುನೂರ ಎಪ್ಪತ್ತು ಅಮರಗಣಗಳನ್ನು ತಾಂಡ್ರೆ ಎಲ್ಲರೂ ಕೂಡ ಶೂದ್ರ ಪಂಥದಲ್ಲಿ ಬಂದಂಥವರೇ. ಬಸವಣ್ಣನವರನ್ನು ಹೊರತುಪಡಿಸಿ ಅವರೆಲ್ಲರೂ ವಚನಗಳನ್ನು ರಚನೆ ಮಾಡಲಿಕ್ಕೆ ಸಮರ್ಥರಿದ್ರು ಅಂತಂದ್ರೆ ಅವತ್ತಿಗೂ ಕೂಡ ವಿದ್ವತ್ತು ಹೊಂದಿದ್ರು. ಆ ಕಾರಣದಿಂದ ಇಂಥ ಕಥೆಗಳನ್ನ ನಾವು ಈ ಸಮುದಾಯಕ್ಕೆ ನಾವು ಹೆಚ್ಚುವಂತ ಬದಲು ಇವತ್ತು ನೋಡಬೇಕು. ಇವತ್ತು ವಾಲ್ಮೀಕಿ ರಚಿಸಿದಂತಹ, ವಾಲ್ಮೀಕಿ ಸೃಷ್ಟಿ ಮಾಡಿದಂತ ರಾಮ ಎಲ್ಲಿದ್ದಾನೆ? ರಾಮ ಲಕ್ಷ್ಮಣರು. ರಾಮ ಅತ್ಯಂತ ಪೂಜನಕ್ಕೆ ಅರ್ಹನಾಗಿದ್ದಾನಲ್ವಾ? ಆದ್ರೆ ರಚಿಸಿದಂತಹ, ಅದನ್ನ ಸೃಷ್ಟಿ ಮಾಡಿದಂತ ವಾಲ್ಮೀಕಿ ಎಲ್ಲಿದ್ದಾರೆ? ಅರ್ಥ ಮಾಡ್ಕೊಳ್ಳಿ. ಸೃಷ್ಟಿ ಮಾಡಿದಂತ ವಾಲ್ಮೀಕಿನ ಹೆಸರೇ ಹೇಳಲ್ಲ ಜನಾಂಗ. ಸೃಷ್ಟಿ ಮಾಡಿದಂತಹ ವಾಲ್ಮೀಕಿಯನ್ನ ಹೆಸರೇ ಹೇಳಲ್ಲ. ರಾಮನನ್ನ ಬೇಕಾದಷ್ಟು ಪೂಜೆಯನ್ನ ಮಾಡ್ತೀವಿ.
ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಹಾಗೆ ನಮ್ಮ ದಂಡಾಧಿಕಾರಿಗಳಾದಂಥ ತಹಸೀಲ್ದಾರ್ ಅವರೇ ಹಾಗೂ ಪತ್ರಿಕಾ ಮಿತ್ರರೇ ಹಾಗೂ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳೇ, ಈ ದಿನ ಒಂದು ಸುಭಿಕ್ಷದ ದಿನ ಅಂತ ಹೇಳ್ಬೋದು. ಆದಿಕವಿ ಮಹರ್ಷಿ ಅವ್ರನ್ನ ನೆನಪು ಮಾಡ್ಕೊಳಕ್ಕೆ ಒಂದು ಕವಿತೆಯನ್ನು ಬರ್ಕೊಟ್ಟಂಥ ಒಬ್ಬ ಗಣ್ಯ ವ್ಯಕ್ತಿ ಅಂದರೆ ಮಹರ್ಷಿ ವಾಲ್ಮೀಕಿ ಅವರು. ಅವರು ರಾಮಾಯಣವನ್ನು ಬರೆದಿದ್ದಾರೆ. ಅವರ ನುಡಿಗಳನ್ನು, ಅವರ ತತ್ವಗಳನ್ನು ಅನುಭವಿಸ್ಕೊಂಡು ಹೋಗ್ಬೇಕು. ಈ ಸಮಾಜದಲ್ಲಿ ಅವ್ರನ್ನ ಪಾಲನೆ ಮಾಡ್ಕೊಂಡು ಹೋದ್ರೆ ನಾವು ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಏರ್ಬೋದು ಅನ್ನೋದಕ್ಕೆ ಸಾಕ್ಷಿ ನಮ್ಮ ಮಹರ್ಷಿ ವಾಲ್ಮೀಕಿ ಅವರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಏಕೆಂದರೆ ಅವರು ಬರೆದುಕೊಟ್ಟಂಥ ರಾಮಾಯಣದಲ್ಲಿ ಅನೇಕ ತತ್ವಗಳು, ವಿಷಯಗಳು ತುಂಬ ಇದೆ. ಏನಂದರೆ ಅಣ್ಣ ತಮ್ಮಂದಿರಲ್ಲಿ ರಾಮಾಯಣದಲ್ಲಿ ಓಲೈಕೆ ಮಾಡ್ಕೊಂಡ್ರೆ ಅದು ರಾಮಾಯಣದಲ್ಲಿ ಬರೆದಿರ್ತಕ್ಕಂಥ ಒಂದೊಂದು ಪಾತ್ರಗಳು ಮುತ್ತು ರತ್ನಗಳ ಥರ ಪಾತ್ರಗಳನ್ನ ಬಿಂಬಿಸಿ ವಾಲ್ಮೀಕಿ ರಾಮಾಯಣವನ್ನು ಬರೆದಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತುಗಳನ್ನು ವಿರಾಮ ಹೇಳ್ತೀನಿ.
ವರದಿ ಗಣೇಶ್, ಬೇಲೂರು.
ಜೈ ವಾಲ್ಮೀಕಿ.
ಮೆಂಡು news network, ಸತ್ಯದ ಕನ್ನಡಿ.